ಮೊದಲು ಗ್ರಾಮ ಉದ್ಧಾರ ಆಗ್ಬೇಕು, ಜನಗಳ ಬದಲಾವಣೆ ಆಗ್ಬೇಕು.
ಕಾಲವನ್ನು ತಡೆಯೋರು ಯಾರು ಇಲ್ಲ.
ಪುರದ ಪಕ್ಕ ಭೀಮಾ ನದಿಯಲ್ಲಿ ಸಿಕ್ಕ ತನ್ನೊಳಗೆ ತಾನೋಡಿ ಕುಲುಕುಲಿ ನಕ್ಕ.
bakkaprabu ಅನ್ನೋದು ಜನ್ಮಸ್ಥಳ ಆಂಧ್ರ.
ಬಕ್ಕಪ್ಪಯ್ಯನ ಪರೀಕ್ಷೆ ಮಾಡಬೇಕು ನಾವು. ಕುಡಿದು ಹೋದ್ರೆ ಏನಾಗುತ್ತೆ?
ನೋಡಿಲ್ಲ, ಹೊಕ್ಕಿ ನೋಡದ ಗೊತ್ತ.
6 ಗಂಟೆ ಹತ್ರ ಒದ್ದಾಡ ಜೀವನ.
ನಮ್ಗ ಬರಲ್ಲ, ನಾವು ರೂಢಿಯೊಳಗೆ ನಮ್ಮ ಭಾಷೆ ಎಲ್ಲ.
ತುಂಬಾ ಪವರ್ಫುಲ್ ದೇವಸ್ಥಾನ ಇದು. ಹೌದಾ? ನೋಡಿ ಒಂದ್ಸರಿ ಗೊತ್ತಾಗುತ್ತೆ ನಿಮ್ಗೆ.
5 ನಿಮಿಷ ಬರ್ತೇವೆ.
ಯಾವ ಗ್ರಾಮದಲ್ಲಿ ಇಲ್ಲ Karnataka ದ ಅಷ್ಟು ಪ್ರೇಮದ ಸಾಧುಗಳಿಗೆ.
ಪ್ರೀತಿ ಪ್ರೇಮ ಎಲ್ಲಿ ಹುಡ್ತದ ಅಂದ್ರೆ ಸಾಧು ಸಂತರ ಮ್ಯಾಗೆ ಪ್ರೀತಿ ಹುಡ್ತದ.
ಏ ಬಿಡೋ, ಯಾಕೆ ಹಚ್ಚಿದ? ಏನ್ ಇಲ್ಲಿ? ಹಾಯ್, ಆರಾಮ ಬರ್ತೀಯ ಹೆಂಗ ಊರಿಗೆ? ಬಾ ಬಾ, ಏರ್ ಬಾ ಹಂಗಾರೆ.
ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ.
ಮನಸ್ಸು ಮಾಡಿ ಗುಟ್ಟೊಂದ ಹೇಳುತ್ತೀನಿ, ನನ್ನ ಗುಟ್ಟೊಂದ ಹೇಳುತ್ತೀನಿ, ಹೋಗೋದಾದ್ರೆ ಹೋಗಿ ನನ್ನ ಗುಟ್ಟೊಂದ ಹೇಳು, ಮಾಡೋದಾದ್ರೆ ಮಾಡಿಕೊಳ್ಳಿ ಮಾತೊಂದ.
ನಮಸ್ಕಾರ ಗೆಳೆಯರೇ, ಇದೇ ನಮ್ಮ ರಾಂಪುರ bakkaprabu temple. ನಾಳೆ ಪ್ರತಿ ವರ್ಷ ಪ್ರತಿ ಸೋಮವಾರದಂದು ಪ್ರತಿ ವರ್ಷ ಚಟ್ಟಿ ಅಮಾವಾಸ್ಯೆ ಆದ 15 ದಿವಸದ ನಂತರ ಹುಣ್ಣಿಮೆಯ ಮರುದಿವಸ ಬರುವ ಜಾತ್ರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜಾತ್ರೆ ಹಮ್ಮಿಕೊಂಡಿರ್ತಾರೆ. ತುಂಬಾ ಪವರ್ಫುಲ್ ದೇವಸ್ಥಾನ ಇದು. ಒಂದ್ ನೋಡಿ ಒಂದ್ಸರಿ ಗೊತ್ತಾಗುತ್ತೆ ನಿಮ್ಗೆ. ತುಂಬಾ ಪವರ್ಫುಲ್ ಅಂದ್ರೆ ತುಂಬಾ ಪವರ್ಫುಲ್.
ನಮ್ಮೂರಲ್ಲಿ ಒಬ್ಬರು ಚಿಕ್ಕಮಗಳೂರಲ್ಲಿ ದುಡ್ಕೊಂಡ್ ತಿನ್ನಕ್ ಹೋಗಿದ್ದಾರೆ. ಅವ್ರು ಏನದ ಮಾಂಸಾಹಾರಿ ಸಂಡೆ ಸೋಮವಾರ ದಿನ ಮುಟ್ಟಲ್ಲ ಇವನ ಹೆಸರ ಮೇಲೆ, ಬಕ್ಕಪ್ರಭುನ ಹೆಸರ ಮೇಲೆ. ಏನೋ ಅನಿವಾರ್ಯ ಅವ್ರಿಗೆ ಸ್ವಲ್ಪ ಹೆಚ್ಚಿಗೆ ಅದರ ಚಲೋ ಆಗಿದೆ ಅಂತೇಳಿ ಬೇರೆ ಮನೆಗೆ ಕೊಡ್ತಿದ್ರು ಅವರು. ಸೋಮವಾರ ದಿನ, ಸಂಡೇ ದಿನ ಉಳ್ದದ್ದು ಸಂಡೇ ದಿನ ಮಾಡ್ತಿದ್ರು. ಆದ್ರೆ ಅವ್ರಿಗೆ ಮರು ಹೋಗಿ ಏನ ಅಥವಾ ಅವ್ರಿಗೆ ರುಚಿ ಇದಾಗಿ, ಏ ಬೇಡ ಬೇರೆ ಯಾರಿಗೆ ಕೊಡಬೇಡ ನಾನೇ ಉಣ್ತೇನೆ ಅಂತ ಹೇಳಿದ್ರು. ಆ ಊಟ ಮಾಡಿದ ಮುತ್ತೆ ಎಲ್ಲಿ ಅದಾನ, ಸಾವಿರಾರು ಕಿಲೋಮೀಟರ್ ಮ್ಯಾಗ ಮುತ್ತೆ ಅದಾನ. ನಾನು ಇಲ್ಲಿ
ಚಿಕ್ಕಮಗಳೂರಾಗಿರೋ ಕತೆ ಇದು.
ಚಿಕ್ಕಮಗಳೂರು ಅದಲ್ಲಿ ಅವ್ರು ಏನ್ ಮಾಡಿದ್ರು, ಊಟ ಮಾಡಿದ್ರೆ ಎಲ್ಲಾ ದವಾಖಾನೆ ತೋರಿಸಿ ಮುಗಿದು ಅದು ಹೊಟ್ಟೆ ಉಬರಿಸಿದ್ ಕಮ್ಮಿ ಆಗ್ಲಿಲ್ಲ. ಲಾಸ್ಟಿಗೆ ಅವ್ರ ಮನೆಯವ್ರು ಏನ್ ಹೇಳ್ದಂದ್ರ, ಮುತ್ಯನ ಹೆಸರ ಮ್ಯಾಗ ನೀ ಬಿಡ್ತೀನಿ ಅಂದಿದಿ ಬಿಟ್ಟಿಲ್ಲಲ್ಲ ಅಂತ ಕೇಳಿದ ಬಳಿಕ ಅವರು ಅವನ ತೀರ್ಥ ಆಧಾರ ತಗೊಂಡ ಬಳಿಕ ಅವ್ರಿಗೆ ಆರಾಮಾಗಿದೆ ಅಂತೇಳಿ ನಮಗ್ ಬಂದು ಹೇಳಿದ್ದು ತಮ್ಮ ಮುಂದೆ ನಾವು ಹೇಳಿದ್ವಿ.
ನಮಸ್ಕಾರ ಗುರುಗಳೇ, ನಿಮ್ಗೆ ಈ ರಾಂಪುರ ಕ್ಷೇತ್ರದ ಬಗ್ಗೆ ಹೇಗ್ ಪರಿಚಯ ಆಯ್ತು
ನಮಸ್ಕಾರ. ಫಸ್ಟ್ ನನ್ನ ಪರಿಚಯ ನಾ ಹೇಳ್ತೀನಿ.
ಹೇಳಿ.
ನನ್ನ ಹೆಸರು ದತ್ತ ಮಹಾರಾಜ್ ಅಂತೇಳಿ. ನಾನು ಹುಟ್ಟೂರು ಬೀದರ್ ಜಿಲ್ಲೆ, ಬೀದರ್ ತಾಲೂಕಾ ರೇಚುರ್ಗಿ ಅಂತೇಳಿ. ನಾನು 11ನೇ ವಯಸ್ಸಿನಾಗ ಇದ್ದಾಗ ಸದ್ಗುರುನಾಥನ ಆಶೀರ್ವಾದ ಆಯ್ತು bakkaprabu ಅಂತೇಳಿ. ಇವರು bakkaprabu ಅನ್ನೋದು ಜನ್ಮಸ್ಥಳ ಆಂಧ್ರ, ಸಂಗಾರೆಡ್ಡಿ ತಾಲೂಕ ಡಿಸ್ಟಿಕ್, ಸದಾಶಿವಪೇಟೆ ತಾಲೂಕದಾಗ ಆತ್ಮಕೂರು ಅಂತೇಳಿ ಅವ್ರ ಹುಟ್ಟೂರು. 11ನೇ ವಯಸ್ಸಿನಾಗ ಅವರು ವೈರಾಗ್ಯ ತಾಳಿ ಗೊಟ್ಟಮುಟ್ಟಿ ಸೇರರು. ಅವರು ಮಾನವ ರೂಪದ ದೈವ ಸ್ವರೂಪ ವ್ಯಕ್ತಿ. ಆ ಬಕ್ಕಾಪ್ರಭುನ ಪರಮ ಶಿಷ್ಯ. ಉಸಿರು ಒಂದು, ಶರೀರ ನಂದು. ನನಗೆ 11ನೇ ವಯಸ್ಸಿನಾಗ ಆ ಭಗವಂತನ ಅನುಕರಣೆಯಾಗಿ ಈ ಆಧ್ಯಾತ್ಮಿಕ ಜೀವನ ಅನ್ನೋದೇ ನನಗೆ ತಿಳಿಸ್ಕೊಟ್ಟಿದ್ದು. ತಾಯಿ ತಂದೆಯ ಆಸೆಯಿಂದ ಎಜುಕೇಶನ್ ಮಾಡ್ದ, MSc ಕಲ್ತ, ನೌಕರಿ ಮಾಡಿದೆ. ತಾಯಿ ತಂದೆಯ ಆಸೆಯಲ್ಲಿ ಮದುವೆ ಮಾಡ್ಕೊಂಡ, 2 ಹೆಣ್ಮಕ್ಳಿಗೆ ಜನ್ಮ ಕೊಟ್ಟೆ. 25 ವರ್ಷದಿಂದ ಮನೆ ಬಿಟ್ಟು ಹೊರಗಾಗಿರೋ ತಿರುಗಿ ಮನೆಗೆ ಹೋಗಿಲ್ಲ. ಬಕ್ಕಾಪ್ರಭುನ ಸನ್ನಿಧಿ ಎಲ್ಲೆಲ್ಲಿದೆ ಇಡೀ ನಮ್ಮ Karnataka ಆಗಲಿ, ನಮ್ಮ ಇಂಡಿಯಾ ಆಗಲಿ, ಅಲ್ಲಲ್ಲಿ ಹೋಗಿ ದತ್ತನ ಅವತಾರ bakkaprabu ನಾಥ ಪಂಥ ದತ್ತನ ಪೀಠನು ಭಾರತ ದೇಶದ ಎಲ್ಲೆಲ್ಲದ ಅಲ್ಲಲ್ಲಿ ವಿಸಿಟ್ ಕೊಟ್ಟೀನಿ. ಹೀಗೆ ಒಂದ್ ಸಲ ಯಾದಗಿರಿನಲ್ಲಿ ಇದೇ ಗ್ರಾಮದವರು ಪರಿಚಯ ಆಯ್ತು. ಏ ನಮ್ಮೂರಾಗ ನಾವು bakkaprabu ಹಣ ಅಂತಂದ್ರು. ಬರ್ತೀನಿ ಅಂತ ಸುಮಾರು 5-6-7 ವರ್ಷದಿಂದ ಒಂದು ಆಸೆ ಇತ್ತು. ಒಂದು ತಿಂಗಳ ಹಿಂದೆ ಒಬ್ಬ ವ್ಯಕ್ತಿ, ಆಂದೋಲನದ ವ್ಯಕ್ತಿ ಪರಿಚಯ ಆಗಿ ಶಾಪುರದಾಗ ಅವನ್ನ ಕರ್ಕೊಂಡು ನಾ ಇಲ್ಲಿ ಬಂದೆ. ಈ ಗ್ರಾಮಕ್ಕೆ ಬಂದು ಒಂದು ವರ್ಷ ಆಯ್ತು. ಈ ಶರಣ ಬೇರೆ, ಬಕ್ಕಪ್ಪಯ್ಯ ಶರಣ ಬೇರೆ, bakkaprabu ಬೇರೆ, ಬಕ್ಕೈಶ ಬೇರೆ. ನಮ್ಮ Karnataka ದ ಈ ಒಂದೇ ಹೆಸರಿನ 3 ಶರಣರಾಗ್ಯಾರ. bakkaprabu 210 ವರ್ಷ ಆಯ್ತು ಜೀವನ ಸಂಬಂಧಿಯಾಗಿ. ಇವರು ಬಕ್ಕಪ್ಪಯ್ಯ 16ನೇ ಶತಮಾನದಾಗ ಆಗಿ ಹೋದ ಕೊನೆಯ ಶರಣರು Karnataka ದ. ಇವನ ಪವಾಡ ಅದ್ಭುತವಾದ bakkaprabuನ pavadagalu ಅದ್ಭುತವಾದ. ಅದು ದಾವಣಗೆರೆದಾಗ ಇದ್ದಿದ್ದು ಬಕ್ಕೇಶನು. ಈ ಗ್ರಾಮಕ್ಕೆ ನನಗ್ ತಂದಿದವನೇ ಅವನೇ ಬಕ್ಕಪ್ಪಯ್ಯ. ಎಷ್ಟೋ ಸಲ ಹೋಗ್ಬೇಕಂತೀನಿ, ಗಾಡಿದಾಗ ಕೂಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ, ಬಟ್ ಹೋಗಿ ಗೊತ್ತಾ ಇಲ್ಲ. ಶರಣ ಇಂಥ ಶರಣನ, ಆದ ಆ ಶರಣ ತಕ್ಕಂಥ ಗ್ರಾಮ ಅಭಿವೃದ್ಧಿ ಆಗಿಲ್ಲ. ಆ ಶರಣಕ್ಕೆ ತಕ್ಕಂಥ ಪರಮ ಭಕ್ತ ಈ ಗ್ರಾಮದಾಗ ಇನ್ನೂ ಯಾರು ಹುಟ್ಟಿಲ್ಲ. ನನ್ನ ಅನುಭವ, ನನ್ನ ಅನಿಸಿಕೆ. ರಾಂಪುರ್ ಎಂಬುದು ಒಂದು ಸ್ವರ್ಗ ಆಗದಿತ್ತು, ಆದರೆ ಇನ್ನೂ ನರಕದ ಹೊಳೆ ಹೇಳೋದು. ಯಾಕಂದ್ರೆ ಜಗತ್ತಿನಾಗ ಇವನ ಶಕ್ತಿ ಏನು, ಇವನ ಪವಾಡಗಳೇನು, ಹೊರಗಿನ ಜನ ಇವನಿಗೆ ನಂಬಿದವ್ರು ಯಾರು ಇವತ್ತಿಗೂ ಅವ್ರಿಗೆ ಉದ್ಧಾರ ಮಾಡಿ ಅಂತಾರೆ. ಇಲ್ಲಿ ಇದ್ದ ಜನ ಇವನು ಉಪಯೋಗ ತಕ್ಕೊಳ್ತಾ ಇಲ್ಲ. ಈ ಗ್ರಾಮ ಇನ್ನೂ ಎಷ್ಟಿದೆ ಅಷ್ಟರ ಮಟ್ಟಿಗೆ ಉಳಿದಿದೆ. ಯಾಕಂದ್ರೆ ಇದು ಇವತ್ತೇನೆ ರಾಂಪುರ್ ನೋಡತ್ತೀರಿ, ಇವನ ಶಕ್ತಿಲಿಂದ ಇದು ಒಂದು ಸ್ವರ್ಗ ಆಗಿ ಕುಣಿದಿತ್ತು. ಇದು ಜೇವರ್ಗಿ ತಾಲೂಕು, ಗುಲ್ಬರ್ಗ ಜಿಲ್ಲೆ ಜೇವರ್ಗಿ ತಾಲೂಕ, ರಾಷ್ಟ್ರೀಯ ಸ್ಟೇಟ್ ಹೆದ್ದಾರಿ ಬಿಟ್ಟು ಒಳಗಡೆ ಇದು 25 ಕಿಲೋಮೀಟರ್, 20 ಕಿಲೋಮೀಟರ್ ಜೇವರ್ಗಿಲಿಂದ. ಶಾಪುರ್ಲಿಂದ ಬಂದ್ರೆ 10-15 ಕಿಲೋಮೀಟರ್. ಈ ಗ್ರಾಮಕ್ಕೆ ಬರೋದು ಎರಡು ದಾರಿ, ಶಾಪುರು ಶಿರೋಳು ಲಿಂದ ರಾಂಪುರ, ಅಳಬಿ ರಾಂಪುರ ಬರ್ತದ. ಮತ್ತು ಜೇವರ್ಗಿಲಿಂದ ಬಂದ್ರೆ ಅಂದೋಲ, ಬಿರಾಳು, ಹೊಸೂರ್ಲಿ ರಾಂಪುರ್, ಎರಡು ದಾರಿ ಈ ಗ್ರಾಮಕ್ಕೆ ಬರೋದು. ಈ ಒಂದು ಶರಣನ ಆಶೀರ್ವಾದವು ಏನು ಅವನ ನನ್ನ ಮೇಲೆ ಇಟ್ಟಂತ ಆ ಶರಣನ ಪ್ರೀತಿ ನಾವು ಇನ್ನೂ ಈ ಗ್ರಾಮ ಬಿಟ್ಟು ಹೋಗ್ತಾ ಇಲ್ಲ. ನೋಡೋಣ, ಎಲ್ಲ ಜನಗಳು, ಕೆಲವೊಂದು ಜನಗಳು ಇದ್ದೀರಿ ಈ ಜಾತ್ರೆ ಮುಗಿಸ್ಕೊಂಡು ಹೋಗ್ರಿ ಅನ್ನೋ ಒಂದು ಜನಗಳ ಒಂದು ಪ್ರೀತಿಯ ವಿಶ್ವಾಸದಲ್ಲಿ ಜಾತ್ರೆ ಮುಗಿಯೋವರೆಗೂ ಇರ್ತೇವೆ. ಜಾತ್ರೆ ಮುಗಿಸಿ ನಂದು ಮಠ ಇದೆ, ನಂದು ಭಕ್ತರಿದ್ದಾರೆ, ಆ ಜನ ನನಗೆ ಹಾತೊರಿತಾ ಇದ್ದಾರೆ. ಇವತ್ತು ಯಾರು ನನ್ನ ಭಕ್ತರನ್ನ ಫೋನ್ ಎತ್ತಾ ಇಲ್ಲ. ಇವತ್ತು ಫೋನ್ ಎತ್ತರೆ ಇವತ್ತು ಸಾವಿರಾರು ಜನ ಇಲ್ಲಿ ಬಂದು ಇಳಿತಾರೆ ಅಂತೇಳಿ ಯಾವ ನನ್ನ ಭಕ್ತರು ಫೋನ್ ಎತ್ತಾ ಇಲ್ಲ. ಈ ಪ್ರಭುವಿನ ಜಾತ್ರೆ ಮುಗಿಸ್ಕೊಂಡು ನನ್ನ ಮಠಕ್ಕೆ ನಾನು ಹೋಗ್ತೀನಿ. ಆದ್ರೆ ಇವನ ಶಕ್ತಿ ಅರಿವು ಇನ್ನೂ ಈ ಗ್ರಾಮದಾಗ ಯಾರಿಗೂ ಆಗಿಲ್ಲ. ಇವನ ಶಕ್ತಿ ಏನು, ಇವನ ತಾಕತ್ತೇನು, ಇವನ ಪವಾಡ ಏನು ಈ ಗ್ರಾಮದವರಿಗೆ ಇನ್ನೂ ಅರಿವಿಲ್ಲ. ಯಾವತ್ತು ಅರಿವು ಹೋಗ್ತಾನೋ, ಯಾವತ್ತು ಈ ಗ್ರಾಮ ಉದ್ಧಾರ ಆಗ್ತದ, ಅದೇ ಒಂದು ನೋವು ನನಗೆ.
ಇಡೀ ಗ್ರಾಮದ ಪ್ರತಿ ಒಂದು ಮನೆಯನ್ನು ಬಹಳಷ್ಟು ಸರ್ವನಾಶ.
ಮಾತ್ರ ಬಿಡಲಿ ನಿನಗ ತಿಳಿಲ್ಲ, ಹಿಂದೆ ಮಾತ್ರ ಬಿಡಲಿಲ್ಲ.
ಆದ್ರೆ ಜನಗಳ ಮನಸ್ಸು ಬದಲಾವಣೆ ಮಾಡಿ ಆ ತಾತ ಈ ಗ್ರಾಮ ಯಾವಾಗ ಸ್ವರ್ಗ ಮಾಡಿರ್ತಾನ ಅವತ್ತೇ ನಾನು ಖುಷಿ. ಇಷ್ಟು ಜಾತ್ರೆ ಮಾಡತ್ತಾರ, ಇಷ್ಟು ಜನ, ಅದು ನನಗೆ ಸಂತೋಷ.
ನಿನಗ ತಿಳಿಲಿಲ್ಲ,
ಮೊದಲು ಗ್ರಾಮ ಉದ್ಧಾರ ಆಗ್ಬೇಕು, ಜನಗಳ ಬದಲಾವಣೆ ಆಗ್ಬೇಕು.
ಮಾತ್ರ ಬಿಡಲಿಲ್ಲ,
ಯಾಕೆ ಜನಗಳ ಬದಲಾವಣೆ ಆದಾಗ ಅವನ ಹೆಸರಿಗೆ
ಮುಂದೆ ಮಾತ್ರ ಬಿಡಲಿಲ್ಲ,
ಹಿಮಾಲಯ ಪರ್ವತಕ್ಕೆ ಇರ್ತದೆ. ಸುಮ್ಮನೆ ಏನೋ ಜಾತ್ರೆ ಬಂತು, ನಾವು ಮಾಡೋದ ವರ್ಷಕ್ಕೆ ನಾವು ಮಾಡ್ತೀವಿ ಅನ್ನೋದು, ಆದ್ರೆ ಪರಿವರ್ತನೆ ಆಗ್ಬೇಕು.
ಹಿಂದೆ ಮಾತ್ರ ಬಿಡಲಿಲ್ಲ.
ಸತ್ಯ.
ಯಾಕಾಗಿ 50 ವರ್ಷದಿಂದ ಜಾತ್ರೆ ಹೊಂಟವ ನಡೆದವ ಹೊಂಟವ ನಡೆದವ, ಅದು ಪ್ರತಿ ವರ್ಷ ಬರ್ತದ. ಸಾಧು ಸಂತರಿಗೆ ಬೆಲೆ ಅದ. ಯಾವ ಗ್ರಾಮದಲ್ಲಿ ಇಲ್ಲ Karnataka ದ ಅಷ್ಟು ಪ್ರೇಮದ ಸಾಧುಗಳಿಗೆ. ಪ್ರತಿಯೊಬ್ಬ ಸಾಧುಗ ಅನ್ನಪ್ರಸಾದ, ಪ್ರತಿಯೊಂದು ಅವರಿಗೆ ಏನ್ ವ್ಯವಸ್ಥೆ, ಪ್ರತಿ ಒಬ್ಬ ವ್ಯಕ್ತಿನೂ ಅಷ್ಟು ಪ್ರೀತಿಲಿಂದ. ಆದ್ರೆ ಜನ ಯಾಕೆ ಬದಲಾವಣೆ ಇಲ್ಲ? ಈ ಒಂದು ಜಾತ್ರಾ ಒಂದು ಅವಧಿಯಲ್ಲಿ ಇವೆಲ್ಲ ಪಾರಾಟವ ಜನರು. ಜಾತ್ರೆ ಮುಗೀತು, ತಮ್ಮ ತಮ್ಮ ಚಟಗಳು, ತಮ್ಮ ತಮ್ಮ ವೈಯಕ್ತಿಕ ಇದೆ. ಆದ್ರೆ ಸದಾ ಇದೇ ರೀತಿ ಇದ್ದಾಗ ಸ್ವರ್ಗ ಕಾಣಕ್ಕೆ ನಾನು ಒಂದೆರಡು ಮಾತುಗಳು.
ನಾನು ಚಿಕ್ಕವನಾಗಿ ಇರುವಾಗಿಂದ ಈ ಗುಡಿಗೆ ನಾನು ಈ ಗುಡಿ ಒಳಗೆ ಪ್ರವೇಶ ಮಾಡಬೇಕಾದ್ರೆ ನಾನು ನದಿಗೆ ಹೋಗಿ ಸ್ನಾನ ಮಾಡಿ ಗುಡಿ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೆ. ರಾಂಪುರಿಗೆ ಬಸ್ಗಳು ಇರ್ಲಿಲ್ಲ. ಆಮೇಲೆ ಕೆಲವು ದಿವಸಗಳ ನಂತರ ಸರ್ಕಾರದವರು ನಮ್ಮ ಡೈರೆಕ್ಟ್ ಆಗಿ ರಾಂಪುರಕ್ಕೆ ಒಂದು ಬಸ್ಸನ್ನ ಏರ್ಪಾಡು ಮಾಡಿದ್ರು. ಅವಾಗ ಬೇರೆಯವರೆಲ್ಲ ಬಂದು ಗುಡಿ ಒಳಗಡೆ ಹೋಗುವಾಗ ಸ್ನಾನ ಮಾಡಿ ಇದ್ರ ಮಾತ್ರ ಗುಡಿ ಒಳಗಡೆ ಪ್ರವೇಶ ಇತ್ತು. ಆದ್ರೆ ಆ ಮನಸ್ಪೂರ್ವಕವಾಗಿ ಅವ್ರು ಸ್ನಾನ ಮಾಡಿ ಒಳಗಡೆ ಬಂದ್ರೆ ಮಾತ್ರ ಈ ದೇವಸ್ಥಾನದ ಒಳಗಡೆ ಬರ್ತಿದ್ರು. ಏನೋ ತಿಳಿದೇ ಬಂದ್ರು ಅವ್ರಿಗೇನ್ ಆಗ್ತಿರ್ಲಿಲ್ಲ. ಆದ್ರೆ ಬಕ್ಕಪ್ಪಯ್ಯನ ಪರೀಕ್ಷೆ ಮಾಡ್ಬೇಕು, ನಾವು ಕುಡಿದು ಹೋದ್ರೆ ಏನಾಗುತ್ತೆ, ನಾವು ಮಾಂಸ ತಿಂದ್ರು ಹೋದ್ರೆ ಏನಾಗುತ್ತೆ, ನಮ್ಗೆ ಏನ್ ಮಾಡ್ತಾನೆ ಅಂತ ಕೆಲವರು ರಾತ್ರಿ ಕುಡಿದು ಬಕ್ಕಪ್ಪಯ್ಯನ ಗುಡಿ ಒಳಗಡೆ ಕಾಲಿಟ್ರೆ ಮಾತ್ರ ಅವ್ರಿಗೆ ಕಾಲು ಉರಿ ಎತ್ತಿ ವಿತಿನ್ ಸೆಕೆಂಡ್ ಅಲ್ಲಿ ಅವರು ಆಚೆ ಹೋಗಿ ಬಕ್ಕಪ್ಪಯ್ಯ ನನಗೆ ತಪ್ಪಾಯ್ತು, ನಾನು ನಿನ್ನ ಮೇಲೆ ನಾನು ಪರೀಕ್ಷೆಗೆ ಬಂದಿದ್ದೀನಿ ಅಂತ ಆ ತರ ಅನುಭವಗಳು ನಾನು ಸಣ್ಣವರು ಇರುವಾಗಿಂದ ಕೇಳಿದ್ದೀವಿ. ಅದು ನಾವು ಕಣ್ಣಾರೇನು ನೋಡಿದ್ದೀವಿ. ಅದೇ ಒಂದು ಉದಾಹರಣೆ, ನಮ್ಮ ಒಬ್ಬ ಡ್ರೈವರ್ ರಾತ್ರಿ ಅವರು ಡ್ರೈವರ್ ಲಾಸ್ಟ್ ಆಲ್ಟು ರಾಂಪುರದಲ್ಲಿತ್ತು. ರಾಂಪುರಲ್ಲಿ ನಾ ಗುಡಿಗೆ ಹೋಗಿ ಮಲ್ಕೋತೀನಿ, ಅಲ್ಲೆಲ್ಲ ಕುಡಿದು ತಿಂದು ಬಂದೀನಿ, ಏನ್ ಮಾಡ್ತೀನಿ ಅಂತ ಹೇಳಿ ಗುಡಿಗೆ ರಾತ್ರಿ ಇಲ್ಲಿ ಆಲ್ಟ್ ಆಗುವಾಗ ಗುಡಿ ಒಳಗಡೆ ಪ್ರವೇಶ ಮಾಡಿ ಗುಡಿ ಒಳಗಡೆ ಇನ್ನೇನು ಒಂದ್ ಹೆಜ್ಜೆ ಒಳಗಡೆ ಇಕ್ಬೇಕು, ಅವನಿಗೆ ಮೈಯೆಲ್ಲ ಏನೋ ಚಳಿ ಬಂದಂಗಾಗಿ ನಡುಕ ಬಂದು ಜ್ವರ ಬಂದು ಆಚೆ ಹೋಗಿ ಆಮೇಲೆ ತಪ್ಪಾಯ್ತು ಅಂತ ಕೇಳ್ಕೊಂಡು ಇಂಥ ಒಂದು ಘಟನೆಗಳು ಈ ದೇವಸ್ಥಾನದಲ್ಲಿ ತುಂಬಾ ಇದೆ. ಅದು ಈ ದೇವಸ್ಥಾನ ಪವಿತ್ರತೆ ಅದು ತೋರಿಸುತ್ತೆ. ದೇವಸ್ಥಾನ ಅಂದ್ರೆ ಏನಿರ್ಬೇಕು, ಸ್ವಚ್ಛತೆ ಇರ್ಬೇಕು, ಪವಿತ್ರತೆ ಇರ್ಬೇಕು. ಮಾಂಸ ಮಡಿ ಕುಡಿ ತಿನ್ನೋದು ಇದು ಈ ದೇವಸ್ಥಾನದಲ್ಲಿ ಯಾವುದು ನಡೆಯೋದಿಲ್ಲ. ಹಿಂದಿನ ಕಾಲದಿಂದನೂ ಆ ತರ ಒಂದು ಸಂಪ್ರದಾಯ ಇಲ್ಲಿ ನಡ್ಕೊಂಡು ಬಂದಿರೋದನ್ನ ನಮ್ಮ ಕಣ್ಣಾರೆ ಕಂಡಿದ್ದೀವಿ, ಕೇಳಿದ್ದೀವಿ.
Vijay Nurandeshwara, Jevargi.
Hello, ರಾಮಾಪುರದ ಬಕ್ಕ ಭೀಮನದಾಗ ಸಿಕ್ಕಿವಿ. ಸಾಧು ಸಂತರ ಆನಂದ ಇರ್ಬೇಕು, ಎಲ್ಲರೂ ಆನಂದ ಇರ್ಬೇಕು, ನಮ್ಮ ಊರು ಆನಂದ ಇರ್ಬೇಕು, ಉಳ್ಕಿದೇನಿಲ್ಲ. ರಾಮಾಪುರ ಬಕ್ಕ ಆಟ ದಡ್ಡ ಬಿ ಹಣ ಶಾಣೆ ಬಿ ಹಣ ಬಂದರಿ ನೋಡ್ಕೊಲ್ಕನ. ಇದು ಇವ್ರು ಯಾಕಡೆ ಮಾತಾಡ್ತಲ್ಲ.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು.
ನಮ್ಮ ಹೆಸರು ಏನದ, ನಾವು ಇಲ್ಲಿ ಇರ್ತೀವಪ್ಪ.
ಅದೇ ಹೆಸರು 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 ಹೇಳಿ ಮುಂದಕ್ಕೆ ಮಾತಾಡ್ರಿ.
ಹೆಸರು ಏನದ ಭೀಮಾಶಂಕರ್.
ಭೀಮಾಶಂಕರ್ ಆದ್ರೆ ನೀವು ಇವರ ಸಿಕ್ಕಿರಿ.
ಭೀಮನದಾಗೆ ಸಿಕ್ಕಿವಿ. ಹಾ, ನಮ್ಮದು ಅವು ತಳಪಳ ಹೇಳ್ಬೇಕು, ಊಟ ಹೇಳ್ಬೇಕಾದ್ರೆ ಒಂದು ಕತಿ ಆತು.
ಯಾವ ಊರು ನಿಮ್ದು? ಇಲ್ಲ, ಸಣ್ಣದಾಗಿ ಹೇಳ್ರಿ, ದೊಡ್ಡದಾಗಿ ಬೇಡ.
ಹಾ, ಆಟೇ ಶಾರ್ಟ್.
ಸಣ್ಣದಾಗಿ ಅಷ್ಟೇ, ಶಾರ್ಟ್ ಕಟ್ನಾಗ ಹೇಳ್ರಿ.
ಹಾ, ಆಟೇ ಇರ್ಬೇಕು.
ಹಾ,
ಅದಕ್ಕ ರಾಮಾಪುರದ ಬಕ್ಕ ಭೀಮನದ ಸಿಕ್ಕ್ಯಾರ, ನಮಗ್ ಬಿಡಲ್ಲ ಏನ್ ಸಾಧು ಸಂತರು.
ಏನ್ ಮಾಡ್ಲಕತ್ತಾರ ಅಂತ ಪವಾಡ ಏನ್ ಮಾಡ್ಲಕತ್ತಾರ ರಾಮಪುರದ ಪಕ್ಕ?
ಹಾ, ಏನ್ ಮಾಡ್ತಾನ ಅವ? ಮಾಡಂಗ್ ಮಾಡ್ತಾನ.
ಅಲ್ಲ, ನಿಮ್ಗೆ ಏನ್ ಅನ್ಸಕತ್ತದ?
ಏ, ಎಲ್ಲರೂ ಸಾಧುರ್ಬೇಕು, ಸಾಧು ಸಂತ ಪುರುಷರು ಎಲ್ಲರೂ ಬೇಕು ನಮ್ಮೂರಿಗೆ.
ಹಾ, ಹೌದು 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 ಹೌದು
ಹಾ, ಯಾರು ಏನು ಮಾಡಬಲ್ಲ. ಹಾ, ಎಲ್ಲ ಪೊಲೀಸ್ ಗೌಡ ಮಾಲಿಗೌಡ ಒಟ್ರು ಸಾಧು ಸಂತರೇ ಬೇಕು.
ಹೌದು
ಹಾ, ಬಕ್ಕಪ್ಪ ಏನ್ ಹೇಳ್ದ, ಏನಪ್ಪ ನೌಕರಿ ಬರ್ತದ ಅವನ್ ಸತ್ಯ ಹೆಂಗದ ಅಂದ್ರ ಎಲ್ಲರೂ ಬೇಕ.
ಹೌದೌದು.
ಯಾವ ಈ ಊರ ರಾಂಪುರ ಏನದ ಎಂತ ಕರ್ಣ ಇತ್ತಲ್ಲ, ಕರ್ಣದಾಗ ಬಂದಿದ್ದೆವು.
ಹ್ಮ್, ಓಕೆ,
ನಾ ಮೊದಲೇ ಎಲ್ಲೇ ಇರೋ ಎಲ್ಲರೂ ಹೋದ್ರು. ನಮ್ಮ ಊರಾಗ ನಾವ್ ಯಾವ ನಮ್ಮ ಇನ್ನ ಮುಂದೆ ಚಾಚಿಲೆ ಇದು ರಾಮಾಪುರದ ಬಕ್ಕ ಇದು ಹೊಳಸ ನೀರಿದ್ರು ನಾವು ಕುಡ್ ತಯಾರಾಗಿರ್ತೀವಿ.
ಒಬ್ರಿಗೆ ಏನಾಗಲ್ಲ, ಹೌದು, ಇದೇ ನೀರು ಕುಡ್ತೀವಿ.
ಆಗಲ್ಲ, ಆಗಕ್ಕೆ ಸಾಧನೆ ಇಲ್ಲ. ಹಾ, ಇದೇ ಹೊಳೆ ನೀರೇ ಕುಡಿದ ಹೊಳೆ ನೀರೇ ಜಳಕ. ಹಾ, ಇದು ಯಾಕಂದ್ರ ರಾಮಾಪುರದ ಬಕ್ಕ ಅವ ನಮಗ್ ಬೆಟ್ಟೆ ಏನಾದ್ರು ನಾವು ಕುಡ್ಕ ಕೂತೀವಿ. ಸುಳ್ಳು ಹೇಳ್ಬೇಡ, ಸುಳ್ಳು.
ಹೌದು ಹೌದು ಹೌದು.
ನಮ್ಮವು ಎಲ್ಲಮ್ಮ ತಾಯಮ್ಮ ಅಲ್ಲಿ ದ್ಯಾಮ ಅಲ್ಲಿ ಎಲ್ಲಮ್ಮ ಯಾಕೆ ಹೊಟ್ಟೆ ನನಗೆ ನೋಡು ಕದೇ ಹೇಳ್ತೀನಿ. ನಮ್ಮ ಊರು ಬಕ್ಕ ಯಾವಾಗಲೂ ನಮ್ಮ ಊರು ಏನಕ್ಕೂ ಮಾಡಿಲ್ಲ.
ಹ್ಮ್,
ಈಗ ಹೇಳ್ತಾರ ಆಟ ನಡೆದು ಹತ್ತಿಗಳು ಮತ್ತೆ ಬೆಳೆದೆ ಬೆಳೆದೆ ನಡೆದೆ ನಡೆದೆ ಯಾರಿಗೆ ಹೇಳಲಿ. ಅದಕ್ಕೆ ಅಂತಾನ ಸುಮ್ಮ ಆರಾಮ್ ಇರು ಅಂತಾನ. ಗುಡ್ ಹಾ ಕೊಟ್ಟಿಲ್ಲ ಬಾಗುರಿ.
ನೀ ಅಲ್ಲಿ ಮಾತಾಡ.
ನಾ ಎಲ್ಲ ಮಾತಾಡೋರು ಎಲ್ಲ ರೆಕಾರ್ಡಿಂಗ್ ಇರ್ತದೆ. ಏನೋ ಸಾಧು ಸಂತರ ಆನಂದ ಇರ್ಬೇಕು.
ಸಾಧು ಸಂತರ ಮಾತ್ರ ಆರಾಮ, ಭಕ್ತಾದಿಗಳು ಆರಾಮ ಇರ್ಬಾರ್ದಾ?
ಯಾ ಭಕ್ತಗಳು ಊರು ಮಂದಿ ಭಕ್ತರ ಆನಂದ ಇರ್ಲಿ.
ಅವ್ರು ಆನಂದ ಇದ್ರೆ ನೀವು ಆರಾಮ ಇರ್ತೀರಿ, ನೀವು ಆರಾಮಿದ್ರೆ ಆರಾಮ ಭಕ್ತಾದಿಗಳು ಆರಾಮ ಇರ್ತಾರ.
ಹಾ, ಮತ್ತೆ ಯಾ ಮೊದಲು ಅವರು ಸಾಧನ ಮ್ಯಾಗ ಪ್ರೀತಿ ಇದ.
ಹೌದೌದು.
ಪ್ರೀತಿ ಪ್ರೇಮ ಎಲ್ಲಿ ಹುಡ್ತದ ಅಂದ್ರೆ ಸಾಧು ಸಂತರ ಮ್ಯಾಗೆ ಪ್ರೀತಿ ಹುಡ್ತದ.
ಈ ಊರ್ ಮಂದಿಗೆ ಆದಲ್ರಿ ಸಾಧು ಸಂತರ ಮೇಲೆ ಪ್ರೀತಿ.
ಕಂಡಪಟ್ಟಿ ನಾನೇ ನೋಡಿಲ್ಲ, ಹೊಕ್ಕಿ ನೋಡದ ಗೊತ್ತಾಗ್ತದ.
ಹಾ,
ಹಾ, ಇದು ರಾಮಾಪುರದ ಬಕ್ಕ ಭೀಮನದ ಸಿಕ್ಕ. ಅದಕ್ಕಾಗಿ ನಾವು ಎಲ್ಲರೂ ಸಾಧು ಸಂತರಿಗೆ ಕೈ ಮಾಡಿ ಕರಿತೀವಿ.
ಮನೆಗೆ
ಕರಿಲ್ಪ?
ಹೌದೌದು ಹೌದು, ಕರೆಕ್ಟ್ ಅದು.
ಕರೆಕ್ಟ್ ಕರೆಕ್ಟಾ?
ಹ್ಮ್, okay.
Okay okay done.
ಊರಂತ ಸರ್ವೆ ಕಟ್ತಿದ್ದ. ಅವನ್ ಏನ್ ಮಾಡಿದ, ಒಬ್ರು ಯಾರೋ ಸಾಧು ರೂಪದಾಗ ಬಂದು, ಏ ನೀನ ಆಚೆ ಕಡೆ ಸರಿ ಅಂದ್ರಪ್ಲೆ, ಯಾವ ಊರವನ ನೀನು ಸರಿ ಆಚೆ ಕಡೆ ಅಂದಾಗ ಅವನು ನೀನ್ ಯಾರ ಅಂತ ಕೇಳಿದರು. ಕೇಳಿದಾಗ ನಾನು ರಾಂಪುರ ಸಾಧು ಅಂತ ಹೇಳಿದ. ಅಂದ ಅವನಿಗೆ ಏನಾಗ್ಬಿಡ್ತು ಪರಿಣಾಮ ಅಂದ್ರೆ, ರಾಂಪುರದ ಸಾಧುನ ನೋಡ್ಬೇಕಬ್ಬ ಅವನಿಗೆ ಅಭಿಮಾನ. ಈ ನೀನು ಸಾಹಿತ್ಯ ಆ ಕಡೆ ಸರಿ ಅಂತಂದ್ರೆ ಅವನು ಅದೇ ಒಂದ್ 5 ನಿಮಿಷದಲ್ಲಿ ಆ ಕಡೆ ಸರ್ ಅವನ ಕೈ ಪ್ರಚಾರ ಆಯ್ತು. ಆಮೇಲೆ ಅವನು ನೋಡೋಣ ಸಾಧು ಹೆಂಗಿದಾನೆ ನಮ್ಮೂರ್ ಸಾಧು ಅಂತೇಳಿ ಕೆಳಗಡೆ ಬಂದ. ಅಲ್ಲಿ ಎಲ್ಲಿ ಸಾಧು ಕಾಣಲಿಲ್ಲ, ಮಾಯವಾಗಿಬಿಟ್ಟಿದ್ದ. ಆದ ಆಮೇಲೆ ಏನಾಗ್ಬಿಡ್ತು, ದಿನಂ ಸರ್ನ ಹಾಕಿದ ಅವನು ಕೈ ಒಂದು ಪ್ರೆಷರ್ ಆಗಿತ್ತು. ನಾವು ಕೇಳಿದೀವಿ ಅವನಿಗೆ, ನೀನು ಹರಕೆ 12 ವರ್ಷ ಯಾಕೆ ಆಗ್ತಾ ಇದೆ ಅಂತ. ಇವೆರಡು ಕೈ ಹೋಗೋದಿಲ್ಲ, ಈ ಶರೀರ ಹೋಗೋದು ಅವನು ಉಳಿಸಿದಾನೆ, ನಾನು ಹಾಕೋದು ಬಿಡೋದಿಲ್ಲ ಅಂತ ಹೇಳಿದೆ. ಆಮೇಲೆ ಏನದ ಗಂಟಿ ಕಟ್ಟೋದಕ್ಕೆ ಬೇಡ್ಕೊಂಡಿದ್ದರು ಅವರು. ಗಂಟಿ ಅಲ್ಲಿ ಆಮೇಲೆ ಆ ಪೈಲೆದ ಒಂದು ಗಂಟೆ ಇದೆ, ಅದಕ್ಕಿಂತ ದೊಡ್ಡದಿದ್ರೆ ನಾವು ಕಟ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿದ್ವಿ. ಅದಕ್ಕಿಂತ ದೊಡ್ಡ ದಪ್ಪದ ಒಂದು ಮುಗಿಸಿ ಕಟ್ಟಿಸಿದ್ದು ನಾವು ಕಣ್ಣಾರೆ ಕಂಡಿದ್ದೀವಿ.
ಏನ್ ಮಾಡ್ಕೊತ ಬಂದ್ರೆ ಅದೇ ಪದ್ಧತಿಯಲ್ಲಿ ನಾವು ನಡ್ಸ್ಕೊಂಡು ಮುಂದೆ ಹೋಗ್ತಾ ಇದ್ವಿ. ಮುಂದಿದ್ದಾರ ಅದೇ ಪದ್ಧತಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ.
ಮೊದಲು ಈ ರಾಂಪುರ್ನಲ್ಲಿ ಬಂಡಿಯಿಂದ ರಥ ಎಳಿತಿದ್ರು, ಈಗ ಹೊಸದಾಗಿ ಮಾಡಿದೀರಾ. ಇದು ಮಾಡಿ ಎಷ್ಟು ವರ್ಷ ಆಯ್ತು? ಅದು ಮಾಡೋದ್ ಕಾರಣ ಏನು? ಯಾರ ಪ್ರೇರೇಪಣೆ ಇದಕ್ಕೆ?
ಇಲ್ಲಿ ರಥ ಮಾಡೋದಕ್ಕೆ ಪ್ರೇರೇಪಣೆ ಅದಕ್ಕೆ ಮಳೆಗೌಡ ಅಂತ ಹೇಳ್ರಿ.
ಹಾ.
ಅವರೆಲ್ಲ ಹೊಂದಾಣಿಕೆ ಊರ್ ಪಂಚ ಎಲ್ಲ ಕೂಡ್ಕೊಂಡು ಮಾಡಿದ್ದು. ಸುತ್ತೆಲ್ಲ ಆಜು ಬಾಜು ಎಲ್ಲ ಪಟ್ಟಿ ಗಿಟ್ಟಿ ಎತ್ಕೊಂಡು ಮಾಡ್ಕೊಂಡು ಬಂದಾರ ಅವ್ರು ಮಳೆಗೌಡ ಅಂತೇಳಿ. ಅವ್ರ ಪ್ರಯತ್ನ ಬಹಳ
जी, आप कहाँ से आए हैं?
नासिक से।
हाँ।
अपना नासिक से हम सोलापुर का है।
ओके।
सोलापुर से अपना पंडूर यशवंत गौड़ा।
Okay okay.
वहाँ रहता मैं ज़्यादा।
हाँ हाँ। इधर कैसे पता लगा आपको bakkaprabu का?
मैं एक आदमी 6 बरस के नीचे मेरे को देखा इधर।
सही बरस के बीच आएगा।
हाँ, यहाँ से 10 बरस आता जाता।
ओके। हाँ हाँ। इधर कैसे लगा मंदिर, कैसे लगा आपको?
एक नंबर मंदिर है।
हाँ।
मंदिर तो क्या बात नहीं करना, वो सब मंदिर है। खाना क्या क्या बात देते, दुनिया एक से एक देते।
आपको kannada मालूम नहीं है क्या?
हाँ,
kannada मालूम नहीं है आपको?
kannada जरा जरा सीख कर है।
ज्यादा सीख रहे हैं क्या? हाँ,
पन्नूर में सीखे है।
पंडूर में।
और यशवंत गौड़ा MLA वो आए तो हमको 500 1000 दे कुछ जाता है, तो बुलाओ उसको अपना साधु को देखो जाता है अपने को।
हाँ हाँ, MLA। हाँ हाँ। अच्छा स्वामी जी, आपका मिलकर बहुत खुशी हो गया हमको। आपका बहुत बहुत धन्यवाद है।
ದಂಡ ನಮಸ್ಕಾರ ಏನಕ್ಕೆ ಹಾಕ್ತಾರೆ ಅಂದ್ರೆ, ಕೆಲವರು ಮಕ್ಕಳಾಗಿಲ್ಲ, ಕೆಲವರು ಕಾಯಿಲೆಗಳಿದೆ, ಅವರ ಒಂದು ವೈಯಕ್ತಿಕ ಕಾರಣಗಳಿಂದ ಅವರ ಒಂದು ಮನೆ ಕಟ್ಟಿಸ್ಬೇಕು, ಏನೋ ಒಂದು ಜಾಗ ತಗೋಬೇಕು, ಇಲ್ಲ ಅವರು ಜಮೀನಲ್ಲಿ ಏನೋ ಒಂದು ಲಾಸ್ ಆಗಿರುತ್ತೆ, ಬೆಳಿಬೇಕು, ಆ ಒಂದು ಕಾರಣಕ್ಕೆ ಸ್ವಾಮಿ ನನಗೆ ಬಕ್ಕಪ್ಪಯ್ಯ ಈ ವರ್ಷ ನನಗೆ ದೀಡ್ ನಮಸ್ಕಾರ ಆಗ್ತೀವಿ.
ಹಾ, ಸಂಕಲ್ಪ
ದೀಡ ದಂಡ ಅಂದ್ರೆ ದೀಡ್ ನಮಸ್ಕಾರ, ಒಂದೂವರೆ ನಮಸ್ಕಾರ, ದೀರ್ಘ ದಂಡ ಒಂದೂವರೆ, ಒಂದು ಮಲಗಿಂದ ಮುಂದಕ್ಕೆ ಅರ್ಧ ಒಂದೂವರೆ ದೀಡಕ್ಕೆ ದೀಡ್ ನಮಸ್ಕಾರ ಅಂತಾರೆ.
ದೀರ್ಘದಂಡ ಕೈ
ಅದನ್ನ ಅವರು ನನ್ನ ದೇವರು ಇವತ್ತಿನ ನಾಳೆ ಜಾತ್ರೆ ದಿವಸ ಗಂಗಸ್ಥಳಕ್ಕೆ ದೇವ್ರು ಹೋಗ್ತಾನೆ. ಗಂಗಸ್ಥಳ ದೇವ್ರ ದರ್ಶನ, ಗಂಗಸ್ಥಳ ಆದ್ಮೇಲೆ ಅಲ್ಲಿಂದ ವಿತ್ ಪಲ್ಲಕ್ಕಿ ಸಮೇತ ವಿತ್ ಪುರ್ವಂತ ಸಮೇತ ಆಡ್ಕೊಂಡು ಒಂದು 2, 2:30ಗೆ ಎಲ್ಲಿ ನದಿ ಬಿಟ್ರೆ, ನದಿ ತೀರ ಬಿಟ್ರೆ ಸಾಯಂಕಾಲ 6, 6, 6:30, 7 ಗಂಟೆಗೆ ಅವರ ಪ್ರತಿಷ್ಠಾಪನೆ ಆದ ಸ್ಥಳಕ್ಕೆ ಬರ್ತಾರೆ.
6-7 ಗಂಟೆ
ಅಲ್ಲಿಂದ ಇಲ್ಲಿವರೆಗೂ ದೇವಸ್ಥಾನದವರೆಗೂ ಎಲ್ಲರೂ ನದಿಯಲ್ಲಿ ಮಿಂದು ಮಡಿಯಿಂದ ಅಲ್ಲಿಂದ ದೇವಸ್ಥಾನದವರೆಗೂ ದೀರ್ಘ ನಮಸ್ಕಾರ ಹಾಕೊಂಡು ಅವರ ಹರಕೆಯನ್ನು ತೀರ್ಸ್ಕೊಳ್ತಾರೆ.
ನಮ್ಗ ಬರಲ್ಲ, ನಾವು ರೂಢಿಯೊಳಗೆ ನಮ್ಮ ಭಾಷೆ ಎಲ್ಲ ಬೇರೆ. ಒಂದು ಹೋದ ವರ್ಷ ಒಂದೊಂದು ಮತ್ತೊಂದು ಘಟನೆ ಆಗಿದ್ದು, ಇಲ್ಲಿ ಧೂಳ್ಗಾಯ ಅಂತ ಹೊಡಿತಾರ ದ್ವಾರ ಬಾಗಿಲ್ದ ಎದುರು. ಅವರಿಗೆ ಗೊತ್ತಿಲ್ಲ, ಏನೋ ಒಂದು ಅವರು 1,000 ಹರಕೆ ಎಷ್ಟಿರ್ತಾವ, 1,000, 500, 200, 300, 1,000 ಏನದು ಅವ್ರದ್ದು ಮಾವ ಹೊಡಿತಾನ, ಅವನು ಒಬ್ನೇ ಕಷ್ಟಪಡ್ತಿದ್ದಾನಲ್ಲ ಅಂತೇಳಿ ಇವನು ಚಪ್ಪಲಿ ಹಾಕೊಂಡು ಪಾದರಕ್ಷೆ ಹಾಕೊಂಡು ಒಳಗೆ ಹೋಗಿದ್ದ. ಅದೇ ಕಾಯಿ ಅವನು ಹೊಡಿಬೇಕಂತಂದ್ರ ಫುಟ್ಬಾಲಿನ ತರ ಈ ತರ ಹೊಡೆದ ಅವನ ಹಣೆಗೆ ತೂತ ಬಿತ್ತು. ಅವನು ಬಂದು ಹೇಳ್ದ, ಮರ್ದನ್ ಕೇಳಿದೆ, ಯಾಕೆ ನೀನು ಈ ತರ ಆಗಿದೆ? ನನ್ನ ಕಡ್ಲಿಂದ ತಪ್ಪಾಗಿದೆ ರೀ, ಈ ತರ ಮಾಡಿದೆ, ಆ ಶಿಕ್ಷೆ ಕೊಟ್ಟಿದ್ದ ನಾವು ಪರಮಾತ್ಮ ಅಂತ ಹೇಳಿದೆ. ಇಂಥ ಉದಾಹರಣೆಗಳು ಸಾಕಷ್ಟು ಅದಾವ.
ರಾಮಾಪುರದ bakkaprabu ಯಾವ ತರ ಇದೆ ಅಂತಂದ್ರೆ, ಬಹಳಷ್ಟು ತತ್ವಜ್ಞಾನಿಗಳು ವಿಮರ್ಶೆ ಮಾಡಿ ನೋಡಿದಾಗ ಆ ತತ್ವ ಬಕ್ಕಾಪ್ರಭುನ ವಿಚಾರ ಮಾಡಿ ನೋಡಿದಾಗ ನಮ್ಗೆ ರಾಜ್ಯದಲ್ಲಿ ಇರ್ತಕ್ಕಂಥ ಧರ್ಮಸಿಂಗ್ ಸರ್ಕಾರ, Karnataka ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ಕಡೆಯಿಂದ ಕೇಂದ್ರದಿಂದ ಇದು ಬಣ್ಣ ಬಳಿಯುವ ಕಾರ್ಯಕ್ರಮಕ್ಕ ಕಳಿಸ್ಕೊಟ್ರು. ಕಳಿಸ್ಕೊಟ್ರೆ ರಾಮಪುರದ ಬಕ್ಕ, ಆ ರಾಮಪುರದ ಬಕ್ಕಾಪ್ರಭುಗೆ ಬಣ್ಣ ಬಳಿತಾ ಇದ್ದಾಗ ಪ್ರತಿಯೊಂದು ಬಣ್ಣ ಮುಖಕ್ಕೆ ಹಚ್ಚಿ ಲೇಪನ ಮಾಡಿದ್ರು. ಆ ಲೇಪನ ಮಾಡಂತ ಕಲಿಕಾರ ಉಬ್ಬಿಗೆ, ಕಣ್ಣಿನ ಉಬ್ಬಿಗೆ ಹಚ್ಬೇಕಾದ್ರೆ ಆ ರಾಮಾಪುರದ ಬಕ್ಕ ಎಂತವಾನಂತೇಳಿ ಆ ಕಲಾಕಾರನಿಗೆ ತೋರಿಸಿಕೊಟ್ಟ. ಅಲ್ಲಿಂದ ಅವತ್ತು ರೂಪಿಷ್ಟ ಅಲ್ಲ, ರೂಪ ತೋರ್ಸೋದಿಲ್ಲ, ಇನ್ನ ಅವಳಿಗೆ ಆದ್ರೂ ರೂಪ ಭಾವಚಿತ್ರವನ್ನು ಬರ್ತಾ ಇಲ್ಲ ಬಕ್ಕಾಪ್ರಭುನು. ಅಂತ ಮಹಾನ್ ಶಕ್ತಿವಾನ್ ಬಕ್ಕಾಪ್ರಭುವನ್ನ ಶಹಾಪುರದಿಂದ ಪ್ರತಿ ದಿನ 3 ದಿನ 3 ಟೈಮ್ ಚಲಿಸುತ್ತೆ ಬಸ್. ಶಹಾಪುರದಿಂದ ಸಿರ್ವಾಳ ಮಾರ್ಗವಾಗಿ, ಅಣಬಿ ಮಾರ್ಗವಾಗಿ ರಾಂಪುರ ತಲುಪುತ್ತೆ. ಮತ್ತು ಜೇವರ್ಗಿ ತಾಲೂಕಿನಿಂದ ಬಿರಾಳ್ ಮಾರ್ಗ, ಆಂದೋಲ ಬಿರಾಳ್ ಮಾರ್ಗವಾಗಿ ರಾಂಪುರ ತಲುಪುತ್ತೆ. ಅದು ಪ್ರತಿದಿನ 3 ಟೈಮ್ ಬಸ್ ಬರುತ್ತೆ. ಮತ್ತು 2 ಬಸ್ ಮುಕ್ಕಂ ಇರುತ್ತೆ ರಾಮಪುರದಲ್ಲಿ. ಈ ರೀತಿಯಾಗಿ ರಾಂಪುರವನ್ನು ತಲುಪಬಹುದು. ಈ ರಾಮಾಪುರದ bakkaprabu ಯಾವ ತರ ಅಂತಂದ್ರೆ ವಿಮರ್ಶೆ ಮಾಡಿ ನೋಡಿದಾಗ ಅವನ ಮಾತಿನ ತತ್ವ ಪದಗಳು ಒಂಥರ ಅರ್ಥಗರ್ಭಿತವಾಗಿವೆ. ಏನಂದ್ರೆ, ರಾಮಾಪುರದ ಬಕ್ಕ ಭೀಮಾ ನದಿಯಲ್ಲಿ ಸಿಕ್ಕ ತನ್ನೊಳಗೆ ತಾನೋಡಿ ಕುಲುಕುಲಿ ನಕ್ಕ. ಅಂದ್ರೆ ಅದನ್ನ ಅರ್ಥಗರ್ಭಿತವಾಗಿ ಹೊಡೆದಾಕಿ ನೋಡಿದಾಗ ನಮಗ ಈಗಿನ ಯುವ ಜನಾಂಗಕ್ಕೆ ಅರ್ಥ ಆಗೋದಿಲ್ಲ. ಅದನ್ನು ಅರ್ಥ ಮಾಡಿ ವಿಮರ್ಶೆ ಮಾಡಿ ನೋಡಿದಾಗ ಬಹಳ ಆಶ್ಚರ್ಯ ಅಂತ ಮನುಷ್ಯಗ ತಾತ್ಪರ್ಯದ ಮಾತವ. ಆ ಮಾತಿನಲ್ಲಿ ಒಂದು ದೊಡ್ಡ ಅಗಾಧವಾದ ಶಕ್ತಿ ಇದೆ. ಈ ಅಗಾಧವಾದ ಶಕ್ತಿ ಈ ಬೂದಿ ಬಸವನ ಬಕ್ಕಾಪ್ರಭುನ ಮಹಿಮೆ ಎಂಥದ್ದು ಅಂತೇಳಿ ಇಲ್ಲಿ ಬಂದು ಕ್ಷೇತ್ರಕ್ಕೆ ದರ್ಶನ ಮಾಡಿಕೊಂಡು ಹೋದಾಗ ಮಾತ್ರ ತಮಗೆ ಅರ್ಥ ಆಗುತ್ತೆ ಅಂತೇಳಿ ನಾನು ಭಾವನೆ ವ್ಯಕ್ತಪಡಿಸುತ್ತೇನೆ. ಜೈ ಹಿಂದ್, ಜೈ Karnataka ಮಾತೆ, ಜೈ bakkaprabu.
ನಮಸ್ಕಾರ ಗೌಡ್ರೆ, ನೀವು ಚಿಕ್ಕ ವಯಸ್ಸಿಂದ ನೋಡಿರ್ತಕ್ಕಂಥ ಜಾತ್ರೆಗೂ ಮತ್ತೆ ಈಗ ನಡೀತಕ್ಕಂಥ ಜಾತ್ರೆಗೂ ಈಗ ಮುಂದಾಳತ್ವ ನೀವೇ ವಹಿಸ್ತಾ ಇದ್ದೀರಾ, ನಿಮ್ಮೆಲ್ಲ ಸರ್ಕ ಮಾಡ್ತಾ ಇದ್ದೀರಾ, ಇದ್ರ ನಿಮ್ಮ ಅನಿಸಿಕೆ ಏನ್ ಹೇಳ್ತೀರಾ?
ಎಲ್ಲ ಮೊದಲಿಗೆ ಈಗೀಗ ಬಹಳ ವ್ಯತ್ಯಾಸ ಆದ್ರಿ. ಮೊದಲು ತೇರಾಗೋದು ಎಲ್ಲ ಎತ್ತಿನ ಗಾಡಿಲಿಂತ ತೇರಾಗ್ತಿತ್ತು, ಎಲ್ಲ ಸುತ್ತ ಹಳ್ಳಿಯವ್ರು ಬಂದಾರೆಲ್ಲ ಬಹಳ ನೋಡೋದಕ್ಕೆ ಬಹಳ ಇದು ಅನ್ಸಿಬಿಡ್ತಿತ್ತು. ಈಗಿನೆಲ್ಲ ಯುವಕರು ಇದ್ರಲಿಂತ ಅದು ಸ್ವಲ್ಪ ಬಹಳ ಇದಾಗಿ ಎಲ್ಲ ರೆಡಿಯಾಗಿ ಎಲ್ಲ ಯುವಕರು ಎಲ್ಲರೂ ಕಲ್ತಗೇಸಿಂದ ಇದು ಆಶೀರ್ವಾದಗಳು ಮುಖ್ಯರು ಅವ್ರಿ ಪೂರಾ ಆ ಟೈಪ್. ಈಗೆಲ್ಲ ಜನಗಳು ಮಾತಾಡೋದೇವ್ರಿಗೆ ಸ್ವಲ್ಪ ಬಹಳಷ್ಟು ಈಗ ನಮ್ಮ ಮುತ್ತೆ ಹೆಂಗಪ್ಪ ಅಂದ್ರೆ ಹಂಗ ಒಳಗಿಂದ ಅಷ್ಟು ಬೇಡ್ಕೊಂಡ ಮೇಲೆ ಅವ್ನ್ ಸತ್ಯ ಅದೇ ಆದ. ಈಗ ಸ್ವಲ್ಪ ಒಂದೆರಡು ಮಾತಾಡಿದ್ರೆ ದೇವ್ರಿಗೆ ಜಾಸ್ತಿ. ಇವತ್ ಬಂದ್ ಮತ್ ನಾಳೆ ಬಂದ್ರು ಬಂದ್ ಆಶೀರ್ವಾದ ಮಾಡ್ಕೊತಾರ. ಇದು ನಮ್ಮ ಮುತ್ತೆ ಹಂಗಿಲ್ಲ, ಸ್ವಲ್ಪ ದಿವ್ಸ ಇವತ್ತ ನಾಳೆ, ನಾಳೆ ಅಂತ ತಿಂಗಳ 100ಕ್ಕೆ 100 ಸತ್ಯ. ಬಕ್ಕಪ್ಪ ಮುತ್ತೆ ಏನು ನಡ್ಕತ್ತಾರ ಅದ್ ಆಶೀರ್ವಾದ 100ಕ್ಕೆ 100 ಮಾಡೋದಕ್ಕೆ ಬಕ್ಕಪ್ಪ ಮುತ್ತೆ ಸತ್ಯವಾಗಿ ಇದಾನ. ಆ ಏನು ನಡ್ಕತ್ತೀವಿ ಅಷ್ಟ ಅನ್ಕರ್ ಗ್ಯಾರಂಟಿ. ರೆಡಿ ಮಾಡೋ ತೇರು ಇದು ಬಾಳ ಇದಾದ ಮೊದಲಸಿ ಇದಾದ. ಈಗ ಏನದ ದೊಡ್ಡ ಪ್ರಮಾಣವನ್ನು ಮಾಡಮ್ ಅಂತೇಳಿ ಎಲ್ಲರೂ ಕಲ್ತು ಅದು ತೇರು ಸಣ್ಣದಂತ ಹೇಳಿದ್ರೆ ಅದು ಸಣ್ಣ ಪ್ರಮಾಣ ಅಲ್ಲ. ಅದು ಎಲ್ಲಿನೂ ನಮ್ಮ ಸುತ್ತ ಇದ್ರ ಬಂದು ಬಂದು ಅದು ಕೆಬ್ಬಣದಂತ ಯಾರು ಅಂದಿಲ್ಲ. ಅದು ಕಟ್ಟಿಗೆ ತೇರು ಕಟ್ಟಿಗೆ ತೇರು ಅಂತ ಬಹಳಷ್ಟು ಮಂದಿ ಕೈ ಮುಟ್ಟಿ ಮುಟ್ಟಿ ನೋಡಿದಾಗ ಅವಾಗ ಗೊತ್ತಾಗ್ಯದ ಅದು. ಅದೊಂದು ದೊಡ್ಡ ಪ್ರಮಾಣ. ಅದು ಯಾರ್ದಂದ್ರ ಅದು ಬಕ್ಕಪ್ಪ ಮುತ್ತಿರ್ಲಿಂತ ಎಷ್ಟು ದಿನ ಎತ್ತಿನ ಗಾಡಿಲಿಂತ ಆಗ್ಯದ. ಅಷ್ಟು ಸತ್ಯ ಪೂರಾ ಒಂದೇ ಸಲ ರೆಡಿ ಆಗಿಸಿಂದ ಅಂತ ತೇರು ಆಗ್ಲಕ್ ಸಾಧ್ಯ ಅಂದ್ರೆ ಅದು ಬಕ್ಕಪ್ಪ ಮುತ್ತನ ಆಶೀರ್ವಾದ.
ಈಗ ಇದು ತೇರೆಲ್ಲ ಮುಗಿದ ಮೇಲೆ, ಮುಗಿಯೋಕ್ಕಿಂತ ಮುಂಚೆ ಈ ಮದ್ದು ಸುಡಿಯೋ ಕಾರ್ಯಕ್ರಮ ಮಾಡ್ತಿದ್ದೀರಲ್ಲ, ಇದು ಎಷ್ಟು ವರ್ಷದಿಂದ ಮಾಡಕತ್ತೀರಿ?
ಇದು ಬಹಳ ವರ್ಷ ಈಗ ಯುವಕರ್ಲಿಂದ ಬಹಳ ಅಂದ್ರ ಒಂದ್ 10-12 ವರ್ಷಲಿಂತ ನೋಡಿದ್ರ ಸುತ್ತ ಹಳ್ಳಿಯಾಗ ಎಲ್ಲಿನೂ ಇಲ್ಲ.
ಹಾ,
ಅವರೆಲ್ಲ ಮಾಡ್ಬೇಕಂತಾರ.
ಹೌದು ಹೌದು ಹೌದು
ಈ ಟೈಪ್ ಎಲ್ಲಿನೂ ಆಗ್ಲಕ್ ತಯಾರಿಲ್ಲ.
ಹೌದು ಹೌದು.
ಅವರೆಲ್ಲ ಮಸ್ತ್ ರೊಕ್ಕ ರೂಪಾಯಿ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರ, ನಮ್ಮ ರಾಂಪುರಕ ಶ್ರೀಮಂತರ. ಅಂದ್ರೆ ಈ ಟೈಪ್ ಹೊಂದಾಣಿಕೆಲಿಂತ ಸಾಧ್ಯನೇ ಇಲ್ಲ. 20-30 ಕಿಲೋಮೀಟರ್ ಆದ್ರೂ ರಾಂಪುರ ಅಂತ ಜಾತ್ರೆ ಎಂದಿಗೂ ಇನ್ನುವರೆಗೂ ಇಲ್ಲ, ಈಗ ಮುಂದೂ ಇಲ್ಲ ಅಂತ ನಾವ್ ಅಂತೀವಿ. ಸಾಧು ಮುತ್ತೆ ವಾದಾರ ಸಹ ಕುಡ್ದ ಕುಡ್ದೆ ಅಲ್ಲಿ ಹೋಗ್ಬೇಡ ಅಂದ್ವಿ. ಏ ಬಿಡೋ ಯಾಕೆ ಹಚ್ಚಿದೆ ಅಂತ ಅಂದ್ಗಳೇ ಒಂದು ಚೋಳು ಕಡದ್ರ ಒಂದು ದಿನ ಚಂಚನ ಕಡಿಮೆ ಆಗ್ತದೆ. ಚೋಳು ಕಡದ್ರ 36 ಗಂಟೆ ತನ ಒದ್ದಾಡೋ ಜೀವನ ಅದು ಚೋಳು ಅಂತ ಬಕ್ಕಪ್ಪ ಮುತ್ತೆ ಶಕ್ತಿ ಅಷ್ಟು ಪವಾಡ ಅಷ್ಟು ಆದ.
kannada ದ ಕಲಾಭಿಮಾನಿಗಳೇ, ಎಲ್ಲ ರೈತ ಬಂದವರು ಎಲ್ಲರೂ ಅನ್ನು ಬಕ್ಕಪ್ಪಯ್ಯನ ಸೇವೆಯನ್ನು ಮಾಡುತ್ತಿರಬೇಕು. ಎಲ್ಲರೂ ಸಂತೋಷದಿಂದ ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕಾಗಿದೆ ನಂತಿ.
ಹೆಸರು ಶರಣಪ್ಪ ಅಂತ. ನಾನು ಬೆಂಗಳೂರಲ್ಲಿ ಸೂಪರ್ವೈಸರ್ ಕೆಲಸ ಮಾಡೋದು. ಮೇಲ್ಗಡೆ ಮರ ಹತ್ಬೇಕಾದ್ರು ಮೇಲೆ ಹೋಗ್ತಾ ಇದ್ದೆ. ಹೋಗ್ಬೇಕಾದ್ರೆ ಕಾಲ್ ಜಾರ್ಬಿಟ್ಟು ಎರಡು ಕೈ ಕಟ್ಟಾಗಿದ್ವು. ಆಮೇಲೆ ಊರಿಗೆ ಫೋನ್ ಮಾಡ್ದೆ, ಏನಪ್ಪ ಮುತ್ತಾಗ ಬೇಡ್ಕೆ ಎರಡು ಕೈ ಹುಷಾರಾಗ್ಲಿ ಅಂತ ಬೇಡ್ಕೆ ಅಂತ ಹೇಳಿದ್ರು. ಮುತ್ತಾಗ ಬೇಡ್ಕೊಂಡೆ, ಎರಡು ಕೈ ಕಟ್ಟಾಗಿದ್ದು ಬಿಚ್ಚಿತ್ತು. ಗಂಟೆ ತಂದು ಕಟ್ಟಿದ, ಒಳ್ಳೇದಾಗಿತ್ತು ನಮ್ಗೆ.
ಫುಲ್ ಬ್ಯಾಂಡೇಜ್ ಆಗಿತ್ತಾ?
ಹಾ, ಎಲ್ಲ ಫುಲ್ ಇದಾಗಿದ್ವು ಎರಡು ಕೈ.
ಓಕೆ ಓಕೆ, ಈಗ ಆರೋಗ್ಯ ಆಗಿದ್ದೀರಾ?
ಇವಾಗ ಒಳ್ಳೇದಾಗಿದೆ, ಆರಾಮಾಗಿದ್ದೀನಿ, ಇವಾಗ ಏನ್ ತೊಂದ್ರೆ ಇಲ್ಲ.
ಓಕೆ ಓಕೆ, ಒಳ್ಳೇದಲ್ಲ ಸರ್, ದೇವ್ರು ಒಳ್ಳೇದು ಮಾಡ್ಲಿ.
ಎಲ್ಲರಿಗೂ ಧನ್ಯವಾದಗಳು.
ಏನ್ ನಡೀತಪ್ಪ ನೀವೆಲ್ಲ?